ಡೌನ್ಲೋಡ್ ಮಾಡಿದ್ದು ಅವನ ಅನುಕೂಲಕ್ಕೆ
ಚೆನ್ನಾಗಿದೆ ಬಿಡಿ.
ಚೆನ್ನಾಗಿತ್ತಣ್ಣ.
ಸೂಪರ್ ಅಣ್ಣ, ತುಂಬಾ ಚೆನ್ನಾಗಿದೆ. ಕಾಮಿಡಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ತುಂಬಾ ಸಾಂಗು ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಫ್ಯಾಮಿಲಿ ಕರ್ಕೊಂಬನ್ನಿ, ಎಲ್ಲ ಒಂದು ಎಂಟರ್ಟೈನ್ಮೆಂಟ್ ಮೂವಿ, ಓಕೆನಾ? ಎಲ್ಲ ಚೆನ್ನಾಗಿದೆ. ಮೆಸೇಜ್ ಒಂದು ಸಾಲದ ಬಗ್ಗೆ ಸೋಷಿಯಲ್ ಮೆಸೇಜ್ ಇದೆ. ಯಾಕಂದ್ರೆ ಫಸ್ಟ್ ರ್ಯಾಂಕ್ ರಾಜು ಒಂದು ಮೆಸೇಜ್ ಕೊಟ್ಟಿದ್ರು, ಇದರಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಫ್ಯಾಮಿಲಿ ಕುಟ್ಕೊಂಡು ಆಡಿಯನ್ಸ್ ಎಲ್ಲ ನೋಡ್ಬೋದು. ಎಲ್ಲ ಸಾಂಗ್ಸ್ ಎಲ್ಲ ಭಾಳ ಚೆನ್ನಾಗಿದೆ.
ತುಂಬ ಸೂಪರ್ ಸೂಪರ್ ಸೂಪರ್, ತುಂಬ ಚೆನ್ನಾಗಿತ್ತು. ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು. ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸಖತ್ತಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಅನ್ಸುತ್ತೆ. ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಅಲ್ವಾ, ಸೊ ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗಿದೆ.
ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ, ಮಸ್ತ್. ಅಂದ್ರೂ ಫೈಟಿಂಗ್
ಕಾಮಿಡಿ ಇದೆ, ಮೆಸೇಜ್ ಇದೆ, ಫೈಟಿಂಗ್ ಚೆನ್ನಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ. ಒಂದು ಮೆಸೇಜ್ ಅಂತೂ ಇದೆ. ದರೋಡೆ ಇದೊಂದು ಅರ್ಥ ಇದೆ, ತುಂಬ ಚೆನ್ನಾಗಿದೆ. ಯಾಕೆ ದರೋಡೆ ಮಾಡ್ತಾನೆ ಹೀರೋ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿದೆ ಮೆಸೇಜ್.
ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. So all the best. 100 days, 100% guarantee. Must watch, super movie. I must say that, super movie.
ಅಲ್ಲ ಸರ್, ಇವಾಗ ನಾವು ಪ್ರೊಡ್ಯೂಸರು, ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ಅಂದರೆ ನಿಜವಾಗ್ಲೂ ತುಂಬ ಆಂಗ್ಸೈಟಿ ಇತ್ತು, ಹೇಗೆ ಜನ ತಗೋತಾರೆ ಅಂತ. ನಾನು 30-40 ಸರಿ ನೋಡಿದ್ದೀನಿ ಸಿನಿಮಾ, ಬಟ್ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು. ಹಾಂ, ಅದೇ ಜನ, ಅದೇ ಮೇಯ್ನಾಗಿ ನಾವು ಕೊಡಬೇಕಾಗಿದ್ದೆ ಅದು ಫ್ಯಾಮಿಲಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜು.
ನಮ್ಮ ಉದ್ದೇಶ ಅದೇ ಇದ್ದು.
ಅದೇ ಇದ್ದಿದ್ದು.
ಫುಲ್ ಸಿನಿಮಾ ನಗ್ತಾ ಇರ್ಬೇಕು ಜನ ಅಂತ. ನೀವು ಅಬ್ಸರ್ವ್ ಮಾಡಿದ್ರೆ ಅಂತ ಸೀರಿಯಸ್ ಸಿಚುಯೇಷನ್ ನಿಮಗೆ ಅಂಡರ್ ಕರೆಂಟ್ ಅಲ್ಲಿ ಹ್ಯೂಮರ್ ಕ್ಯಾರಿ.
ಜಾಸ್ತಿ ಜನ ಬ್ಯಾಂಕ್ ರಿಕವರಿ, ಲೋನ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ, ತುಂಬಾನೇ ವೈರಲ್ ಆಗ್ತಿದೆ. ಬ್ಯಾಂಕ್ ರಿಕವರಿ ಮನೆ ಹತ್ರ ಎಲ್ಲ ಬರಂಗಿಲ್ಲ, ಆ ಕಂಟೆಂಟ್ ಜನಕ್ಕೆ ರೀಚ್ ಆಗ್ತಿದೆ, ಅದ್ರ ಬಗ್ಗೆ.
ಅದೇ ನಾನು ಮೊನ್ನೆ ಇಂಟರ್ವ್ಯೂಲು ಅದನ್ನೇ ಹೇಳಿದ್ದು. ಸೊ ಜನಗಳಿಗೆ ಸ್ವಲ್ಪ ತುಂಬ ಕ್ಲೋಸ್ ಆಗುತ್ತೆ, ಹತ್ತಿರ ಆಗುತ್ತೆ ಸಿನಿಮಾ ಅಂತ. ತುಂಬಾ ಖುಷಿ ಆಗೋಯ್ತು. ಜನ ಸಾಧು ಸರ್ ಎಂಟ್ರಿದು, ರವಿಶಂಕರ್ ಸರ್ದು ಡೈಲಾಗ್ಸು, ಚಿಕ್ಕಣ್ಣ ಅವ್ರದ್ದು ಎಲ್ಲ ತುಂಬಾ, ಅಂದರೆ ಜನ ನೋಡ್ತಾ ಇದ್ವಲ್ಲ,
ನಮ್ಗೆ ಎಲ್ಲೆಲ್ಲಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಇತ್ತು, ಅದೇ ತರ ರಿಯಾಕ್ಟ್ ಮಾಡೋದು.
ವೆರಿ ಎಮೋಷನ್, ತುಂಬ ಖುಷಿಯಾಗಿದೆ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಆಗಬೇಕು. ಸೊ ಎಲ್ಲ ಥಿಯೇಟ್ರ್ ಎಲ್ಲ ಹೌಸ್ಫುಲ್ಗಳಾಗ್ತಾ ಇದೆ. ತುಂಬಾ ತುಂಬಾ ಖುಷಿ ಇದೆ. ಇದೇ ರೀತಿ ಕಂಟಿನ್ಯೂ ಆಗಲಿ ಟ್ರೆಂಡ್ ಅಂತ ಕರ್ನಾಟಕ ಜನತೆಗಳಿಗೆ ಕೇಳ್ಕೊತೀವಿ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಫ್ಯಾಮಿಲಿ ಸಮೇತ ನೋಡಿ, ಮಕ್ಕಳು, ಮತ್ತೆ ನಿಮ್ಮ ಫ್ಯಾಮಿಲಿ, ತಂದೆ ತಾಯಿ ಎಲ್ಲರೂ ನಗ್ತಾರೆ. It would be a complete family outing. Encourage ಮಾಡಿ, ನಾವು ಇನ್ನೂ ಸಿನಿಮಾಗಳು ಮಾಡ್ತೀವಿ, ಕನ್ನಡ ಸಿನಿಮಾಗಳನ್ನ. Thank you.
Super ಆಗಿತ್ತು ಮೂವಿ, ತುಂಬಾ ಸೋಷಿಯಲ್ ಮೆಸೇಜ್ ಇತ್ತು. ಸೊ ನೀವು ಚೆನ್ನಾಗಿ ಮಾಡ್ತಾರೆ ಮೂವಿನ. 100% ಸೆಕೆಂಡ್ ಪಾರ್ಟ್ನ ಲಂಡನಲ್ಲಿ ಕರ್ಕೊಂಡು ಹೋಗ್ತೀವಿ ಆ್ಯಂಡ್ 10 ಟೈಮ್ಸ್ ದೊಡ್ಡದು ಮಾಡ್ತೀವಿ ಮೂವಿನ. ಸೊ ಎಲ್ಲರೂ ಬಂದು ನೋಡಿ, ಸೋಷಿಯಲ್ ಮೆಸೇಜ್ನ ಅರ್ಥ ಮಾಡ್ಕೊಳ್ಳಿ. And that's it, all I can say. Thank you very much. Please.
Super super.
Hello, ಚೆನ್ನಾಗಿತ್ತು ಮೂವಿ. ಎಲ್ಲರೂ ಬಂದು ನೋಡಿ ಆಶೀರ್ವದಿಸಿ. ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ, ಕೋ ಸ್ಟಾರ್ಸ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡಿ ಬಂದು ಆಶೀರ್ವದಿಸಿ.
ಚೆನ್ನಾಗಿದೆ, ರಿಲ್ಯಾಕ್ಸ್ ಮೂವಿ ಇದೆ, ಆರಾಮಾಗಿ ಕುತ್ಕೊಂಡು ನೋಡ್ಬೋದು, ಸ್ವಲ್ಪನೂ ಬೋರ್ ಆಗಲ್ಲ, ಬಹಳ ಚೆನ್ನಾಗಿದೆ. ಸಾಂಗ್ಸ್ ಇನ್ನೂ ತುಂಬಾ ಚೆನ್ನಾಗಿದೆ, ಕೊರಿಯೋಗ್ರಫಿ ಎಲ್ಲ ಚೆನ್ನಾಗಿದೆ.
The movie is awesome. You should watch it. Movie ಬಹಳ ಚೆನ್ನಾಗಿದೆ. Please go do watch it. It's according to the trends. Humor is amazing. All the characters have acted so well. You will just love this movie. Please do come and watch it. Sorry?
ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು?
Everything actually. Thank you.